ಹಾ, ಎಲ್ರಿಗೂ ನಮಸ್ಕಾರ. ನಾವು ಮಾತಾಡೋದು ಕನ್ನಡ, ನಾವಿರೋದು ಕರ್ನಾಟಕ ಅಂದ್ಮೇಲೆ ಕನ್ನಡ ಜನತೆಗೆ ನಮಸ್ಕಾರ ಅಂತ ಹೇಳ್ತಾ, ಏನ್ ವಿಶೇಷ ಅಂದ್ರೆ Bigg Boss Bigg Boss Bigg Boss ಅಂತ ನೀವೆಲ್ಲರೂ ಕೇಳಿರ್ತಾರೆ. ಕನ್ನಡ ಅತಿ ದೊಡ್ಡ ರಿಯಾಲಿಟಿ ಶೋ ಯಾವ್ದು ಅಂದ್ರೆ ಬಿಗ್ ಬಾಸ್. ಈ ಬಿಗ್ ಬಾಸ್ ಇನ್ನ 30 ದಿನ 40 ದಿನ ಆದ್ಮೇಲೆ ನಮ್ಮ ಮುಂದೆ ಎಲ್ಲ ಕಣ್ಮರೆ ಆಗುತ್ತೆ. ಯಾಕೆ ಹೇಳಿ? ಬಿಗ್ ಬಾಸ್ ಮುಗ್ದೋಗುತ್ತೆ. ಮನ್ಸನ್ನ ಯಾರು ಗೆದ್ರು? ಬಿಗ್ ಬಾಸ್ ಅಲ್ಲಿರೋ ಸ್ಪರ್ಧಿಗಳು ಜನರ ಮನಸ್ಸನ್ನ ಗೆದ್ದವರ? ರಿಯಲ್ ಯಾರು, ಫೇಕ್ ಯಾರು, ಯಾರು ನಾಟಕ ಆಡ್ಕೊಂಡು ಆಡ್ತಾವ್ರೆ? ಇಷ್ಟ ದಿನ ನಾಮಿನೇಷನ್ ಆಗದಲ್ಲಿ ಸುಮ್ಮನೆ ಬಂದ್ರ? ಇದೆಲ್ಲ ನಮ್ಮ ಕರ್ನಾಟಕದ ಕನ್ನಡ ಜನತೆಗಳ ಮುಂದೆ ಕೇಳೋಣ. ಅವ್ರು ಹೇಳ್ತಾರೆ ನಮ್ಮ ಬಿಗ್ ಬಾಸ್ ఏ ರೀತಿ ಐತೆ ಅಂತ. ಬನ್ನಿ ಕೇಳೋಣ, ಬನ್ನಿ ಹೋಗೋಣ. ಕನ್ನಡ ರಿಯಾಲಿಟಿ ಶೋ ನೋಡ್ತೀರಾ ಬ್ರೋ? ಬಿಗ್ ಬಾಸ್, ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ನಿಮ್ಗೆ?
ರಜತ್.
ರಜತ್. ಏನಕ್ಕೆ ಇಷ್ಟ?
ಅವ್ರ ಆಟಿಟ್ಯೂಡು, ಅವ್ರು ಓಪನ್ ಆಗಿ ಮಾತಾಡೋದು ಇಷ್ಟ.
ಅಲ್ಲ ಬ್ರೋ, 50 ದಿನದಿಂದ ಹಿಂದೆ ಅವರೇ, ಅವ್ರ್ಯಾರು ಇಷ್ಟ ಆಗಿಲ್ಲ? 50
ಅವ್ರು ಏನು ಮಾಡಿಲ್ವಲ್ಲ ಬ್ರೋ,
ಏನು ಮಾಡ್ಲಿಲ್ಲ ಅವರು.
ಏನು ಮಾಡಿಲ್ಲ. ಬೋರ್ ಆಗ್ತೈತ್ ನಮಗೆ, ನಮಗ್ ಬೋರ್ ಆಗ್ತೈತೆ ಆಕ್ಚುಲಿ.
ಹಾ,
ಏನು ಮಾಡ್ತಾ ಇಲ್ವಲ್ಲ ಇವರು ಅಂತ ಬಿಗ್ ಬಾಸ್ ನೋಡೋದೇ ಬಿಟ್ಟಿದ್ವಿ. ರಜತ್ ಬಂದ್ಮೇಲೆ ಸ್ವಲ್ಪ ಚೆನ್ನಾಗ್ ಆಡ್ತಾವ್ರೆ.
ಈಗ ರಜತ್ ಬಂದಾದ್ಮೇಲೆ ತ್ರಿವಿಕ್ರಮ್ ಸ್ವಲ್ಪ ಡಲ್ ಆದ್ರ?
ಬೆಲ್ಲ ಆದ್ರೆ ಈಗ ಅವರೇ ತ್ರಿವಿಕ್ರಮ ರಜತಿ ಬಕೆಟ್ ಹಿಡಿತಾವ್ರಲ್ಲ.
ಹಾ, ಹಂಗೆ ರಾಜ್ ಅಂತ ಯಾರನ್ನ ಕರೀತಾರೆ ಬಿಗ್ ಬಾಸ್ ಅಲ್ಲಿ? ನೀವು ಬಿಗ್ ಬಾಸ್ ಶೋ ನೋಡ್ತಾ ಇದೀನಿ ಅಂದ್ರಲ್ಲ, ಬಕೆಟ್ ರಾಜ್ ಅಂತ ಯಾರನ್ನ ಕರೀತಾರೆ?
ಮೊನ್ನೆ ಮಂಜಾನೆ ಕೊಟ್ನಲ್ಲ ಬ್ರೋ ಮೋಕ್ಷಿತಾಗೆ,
ಹಾ ಬ್ರೋ, ಈಗ ಮೋಕ್ಷಿತ ಮತ್ತು ಮಂಜಣ್ಣ ಅವರು ಬೇರೆ ಬೇರೆ ಅವರಲ್ಲ. ಈಗ ಗೌತಮಿ ಜಾಧವ್ ಅವರು ಬಿಗ್ ಬಾಸ್ ನ ಕ್ಯಾಪ್ಟನ್ ಆಗೋರೆ. ಈಗ ರಿವೆಂಜ್ ತೀರ್ಸ್ಕೊಂಬೋದ ಮೋಕ್ಷಿತ ಮೇಲೆ ಮಂಜಣ್ಣ ಮತ್ತೆ?
ತೀರಿಸ್ಕೊಳಲ್ಲ ಅನ್ಕೋತೀನಿ.
ಹಾ, ಏನ್ ತೀರ್ಸ್ಕೊಳ್ಳಲ್ಲ?
ನಿನ್ನೆ ಒಂದಾವೆ ಅಲ್ಲ ಅವರಿಬ್ರು ಆಲ್ಮೋಸ್ಟ್ ಆಲ್.
ಓ, ನಿಮ್ಗೆ ಫೇವರೇಟ್ ಕಂಟೆಸ್ಟೆಂಟ್ ಯಾರು ಬ್ರೋ?
ರೈಟ್ ನಾವು ನಂಗೆ ತ್ರಿವಿಕ್ರಮ್ ಅನ್ಕೊಂತ.
ತ್ರಿವಿಕ್ರಮ್. ಯಾಕೆ ಬೇರೆ ಯಾರು ಇಷ್ಟ ಇಲ್ವಾ?
ಹಾ, ಎಸ್ ಬ್ರೋ. Hanumantha bro.
Hanumantha.
ಯಾ,
ಯಾಕೆ ಇಷ್ಟ ಅದು ಹನುಮಂತ ನಿಮ್ಗೆ?
ಅವನು ಕ್ಯಾರೆಕ್ಟರ್ ಆಗಲಿ ಒಂಥರ ಜೆನ್ಯೂನ್ ಆಗಿದೆ, ಮತ್ತೆ ಎಂಟರ್ಟೈನ್ ಮಾಡ್ತಾನೆ.
ಹಾ ಹಾ,
ಸೊ ಹನುಮಂತ.
ಈ ಹನುಮಂತ ಅವರ ಮುಗ್ಧತೆ ರಿಯಲ್ ಫೇಕ್ ಅನ್ಸುತ್ತೆ ನಿಮ್ಗೆ?
ಇಲ್ಲ ಬ್ರೋ, ರಿಯಲ್. ಫೇಕ್ ಅಂತ ಏನ್ ಅನ್ಸಲ್ಲ, ರಿಯಲ್ ಅನ್ನ.
ಹಾ, ಈಗ ಬಿಗ್ ಬಾಸ್ ಮನೆಯಲ್ಲಿ ಲವ್ ಕೆಮಿಸ್ಟ್ರಿ ಯಾರ್ದು ವರ್ಕ್ ಇರೋದು ಬ್ರೋ?
ಹಾ ಬ್ರೋ. ಲವ್ ಕೆಮಿಸ್ಟ್ರಿನಾ?
ಹಾ,
ಮೇ ಬಿ ಶಿಶಿರ್ ಮತ್ತೆ ಐಶ್ವರ್ಯ.
ಈಗ ಮೋಕ್ಷಿತ ಅವರು ನಾಮಿನೇಷನ್ ಆದ್ರಲ್ಲ, ಮೋಕ್ಷಿತ ಅವರೇ ನಾಮಿನೇಷನ್ ಆದ್ರೆ ಹೊರಗಡೆ ಹೋದ್ರೆ ಯಾರಿಗೆ ಖುಷಿ ಆಗುತ್ತೆ ನಿಮ್ ಪ್ರಕಾರ?
ಹಾ, ತ್ರಿವಿಕ್ರಮ್ ಭವ್ಯಾಗ್ ಆಗ್ಬೋದು ಮೇ ಬಿ.
ಹಾ, ನಿಮ್ ಪ್ರಕಾರ ಬಿಗ್ ಬಾಸ್ ಅಲ್ಲಿ ಬಕೀಟ್ ರಾಣಿ ಅಂತ ಯಾರನ್ನ ಕರಿಬೋದು?
ಓ, ಬಕೆಟ್ ರಾಣಿ ಬಂದ್ ಮೋಕ್ಷಿತಕ್ಕ.
ಹಾ, ಏನ್ಕೆ?
ಏನ್ ಕಣ, ಬಕೆಟ್ ಸುಮ್ನೆ ಹಿಡಿತಾ ಇರ್ತಾಳೆ, ಅಲ್ಲಿಂದ ಇಲ್ಲಿ ಬರ್ತಾಳೆ, ಇವ್ರ ಹತ್ರ ಹಿಡಿತಾಳೆ, ಇವ್ರ ಹತ್ರ ಹಿಡಿದಿದ್ನ ಅವಳ ಹತ್ರ ಹಿಡಿತಾರೆ ಅಷ್ಟೇ.
ಹಾ, ಈಗ ಗೌತಮಿ ಜಾಧವ್ ಕ್ಯಾಪ್ಟನ್ ಅವರಲ್ಲ, ಮಂಜಣ್ಣ ಮತ್ತೆ ಗೌತಮಿ ಜಾಧವ್ ಅವರು ಸೇರ್ಕೊಂಡು ಮೋಕ್ಷಿತ ಮೇಲೆ ರಿವೆಂಜ್ ತೀರ್ಸ್ಕೊಂಬೋದು ಅವರು?
ಹಾ, ತೀರ್ಸ್ಕೊಂಬೋದಣ್ಣ, ಹೇಳಕ್ಕಾಗಲ್ಲ.
ಹೆಂಗ್, ಯಾವ ರೀತಿ ತೀರ್ಸ್ಕೊಂಬೋದು?
ಯಾವ ತಣ ಗೊತ್ತು, ಅವ್ರಿಗೆ ಗೊತ್ತು ಅಷ್ಟೇ.
ಹಾ, ಬಿಗ್ ಬಾಸ್ ಮನೆಯಲ್ಲಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಯಾರಿರ್ಬೋದು?
ಆಟಕ್ಕುಂಟು. ಏ ಸುಮ್ನೆ ಅವ್ನು ಆಡ್ತಾನ ಧನರಾಜ್ ಲೇ.
ಯಾರು ಇರ್ಬೋದು?
ಯಾರು ಇಲ್ಲ ಅಣ್ಣ, ಎಲ್ಲ ಆಡ್ತಾರೆ.
ಎಲ್ಲ ಆಡ್ತಾರಾ?
ಹಾ.
ನಿಮ್ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ ಸೈಲೆಂಟ್ ಆಗಿರೋ ಹನುಮಂತ ಅದು ಚೆನ್ನಾಗಿರುತ್ತಾ ಚೆನ್ನಾಗಿಲ್ವೋ?
ಸೈಲೆಂಟ್ ಆಗಿದ್ರೇನ ಹನುಮಂತನ?
ಹಾ ಹಾ.
ಇಲ್ಲ ಬ್ರೋ, ಚೆನ್ನಾಗಿರಲ್ಲ. ಕಾಮಿಡಿಯಾಗಿ ಅವ್ನು ಹೆಂಗ್ ಎಂಟರ್ಟೈನ್ ಮಾಡ್ಕೊಂಡಿದ್ದಾನೋ ಅದೇ ತರಾನೇ ಇದ್ರೆ ಚೆನ್ನಾಗಿರುತ್ತೆ.
ಈಗ ನಿಮ್ ಪ್ರಕಾರ ಬಿಗ್ ಬಾಸ್ ಅಲ್ಲಿ ಟಾಪ್ 5 ಕಂಟೆಸ್ಟೆಂಟ್ ಯಾರು ಬರ್ಬೋದು ಫೈನಲ್ಗೆ?
ಫೈನಲ್ಗ ಇವರು ಮಂಜು ಇರ್ಬೋದು, ತ್ರಿವಿಕ್ರಮ್, ಹನುಮಂತ,
ಹಾ ಹಾ, 3.
ಬಿ ಭವ್ಯ, ರಜತ್ ಇರ್ಬೋದು.
ಹಾ ಹಾ, ಟಾಪ್ 3 ಯಾರು ಉಳ್ಕೊಂಬೋದು ಹಂಗಾರೆ ಬಿಗ್ ಬಾಸ್ ಟಾಪ್ 3 ಫೈನಲ್?
ಮಂಜನ, ತ್ರಿವಿಕ್ರಮ್, ರಜತ್.
ಕೊನೆಗೆ ಫೈನಲ್ ಯಾರು ವಿನ್ ಆಗ್ಬೋದು ನಿಮ್ ಪ್ರಕಾರ?
ನನಗೆ ತ್ರಿವಿಕ್ರಮ್ ವಿನ್ ಆಗ್ಬೇಕು.
ತನಿಷಾ ಬಂದಿರೋದ್ರಿಂದ ಅವರಿಬ್ರು ಸ್ನೇಹ ಒಂದಾಗುತ್ತಾ?
ಆಗ್ಬಹುದು.
ಹಾ, ಆಗ್ಬೋದು ಅನ್ಕೊಂಡಿದ್ದೀರಾ. ಹಂಗಾರೆ ಟಾಪ್ 5 ಕಂಟೆಸ್ಟೆಂಟ್ ಯಾರು ಬರ್ಬೋದು ಬಿಗ್ ಬಾಸ್ ಅಲ್ಲಿ?
ಗೊತ್ತಿಲ್ಲ ಬಿಡಿ ಬ್ರೋ, ಬಂದಾಗ ನೋಡ್ಕೊಳ್ಳೋಣ.
ಹಾ ಬ್ರೋ, ಹಂಗಾರೆ ಟಾಪ್ 3 ನಿಮ್ ಫೇವ್ರೇಟ್ ಯಾರು?
ಅದು ಗೊತ್ತಿಲ್ಲ.
ನಿಮ್ ಫೇವ್ರೇಟ್ ಯಾರು ಬಿಗ್ ಬಾಸ್ ಅಲ್ಲಿ?
ರಜತ್.
ರಜತ್.